ಆದ್ರೆ ಇವತ್ತು ಬಾಬ್ಜಿ ಅವ್ರ ಜೊತೆ ಕೂರಿಸಿದ್ದಾರೆ. ಬಾಬ್ಜಿ ಅವ್ರ ಜೊತೆ ಕುತ್ಕೊಳ್ಳುವಂತ ಶಕ್ತಿನೂ ನಮ್ಗಿಲ್ಲ ಹೇಳ್ಬೇಕು ಅಂತಂದ್ರೆ.
ದಯವಿಟ್ಟು ಅಂತ ಮಾತುಗಳು ಮಾತಾಡಬೇಡಿ,
ಯಾಕೆಂತಂದ್ರೆ ನಾನು ಸಣ್ಣ ಹುಡುಗ, ನಾನು ಬಹಳ ಸಣ್ಣ ಹುಡುಗ, ಅವತ್ತಿಂದ ನಾನು ಬಾಬ್ಜಿ ಅವ್ರು ನೋಡ್ತಾ ಇದ್ದೀನಿ.
ದಯವಿಟ್ಟು ಅಂತ ವಿಷಯಗಳು ಮಾತಾಡಬೇಡಿ. ಇಲ್ಲ ಇಲ್ಲ ಇಲ್ಲ, ಈಗ ದಯವಿಟ್ಟು ಅಂತ ಮಾತುಗಳು ಮಾತಾಡಬೇಡಿ.
ಅದಲ್ಲ, ಬಟ್ ಜನರಲ್ ಆಗಿ ಯಾಕಪ್ಪ ಈ ಮಾತು ಹೇಳ್ತಾ ಇದೀನಿ ಅಂತಂದ್ರೆ, ಬಾಬ್ಜಿ ಅವರಿಂದ ನಾವು ಕಲ್ತಿರೋದು ಇದೆಯಲ್ಲ, ಮಿತಿ ಮೀರಿ ಕಲ್ತಿದೀವಿ ಇಂಡಸ್ಟ್ರಿಲಿ. ಬಾಬ್ಜಿ ಅಂದ್ರೆ ಬರೀ ಡಿಸ್ಟ್ರಿಬ್ಯೂಟರ್ ಎಕ್ಸಿಬಿಟರ್ ಅಂತಂತಾರೆ. ಬಾಬ್ಜಿ ಅದಲ್ಲ. ಬಾಬ್ಜಿ ಏನಪ್ಪಾ ಅಂದ್ರೆ ಒಬ್ಬ ಪ್ರೊಡ್ಯೂಸರ್ಗೆ ಇರ್ಬೇಕಾದ ಎಲ್ಲಾ ಲಕ್ಷಣಗಳು ಬಾಬ್ಜಿ ಅವ್ರ ಹತ್ರ ಇದೆ. ಯಾಕಂದ್ರೆ ಬಾಬ್ಜಿ ಅವ್ರ ಜೊತೆ ಹೋಗದೆ ಇರೋ ಜಾಗಗಳಿಲ್ಲ ನಾವು. ಆಮೇಲೆ ಬಾಬ್ಜಿ ಅವ್ರು ನಮ್ ಚೆನ್ನ ನಮ್ಗಿಷ್ಟು ಹತ್ರ ಆಗೋದಕ್ಕೆ ಮೇನ್ ಕಾರಣನೇ ದ್ವಾರಕೀಶ್ ಅವರು. ದ್ವಾರಕೀಶ್ ಅವರು ಇದ್ದಾರೆ, ಬಾಬ್ಜಿ ಅವ್ರು ನಮ್ಗೆ.
ಕರೆಕ್ಟ್,
ಯಾವತ್ತೂ ನಾವು ಅದನ್ನ ಮರೆಯೋಕ್ಕೂ ಆಗಲ್ಲ, ಅದು ಇಲ್ಲ ಅಂತ ಹೇಳಕ್ಕಾಗಲ್ಲ ನಾವು. ಆದ್ರೂ ಸಹಿತ ಎಲ್ಲಿವರೆಗೂ ಅಂತಂದ್ರೆ ಒಂದೊಂದು ಒಂದೊಂದು ಸಂಗತಿಗಳನ್ನ ನೆನ್ಸ್ಕೊಂತ ಹೋದಾಗ ಕಣ್ಣಲ್ಲಿ ನೀರು ಬರುತ್ತೆ ನಮ್ಗೆ. ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ವಿ, ಅದು ಬಾಬ್ಜಿ ಅವ್ರು ನೋಡ್ತಾ ಇದ್ರು ಅದನ್ನ.
ಖಂಡಿತವಾಗಿ. ನಾನು
ನಾವು ಇಂಡಸ್ಟ್ರಿಲಿ ಕಷ್ಟಪಡ್ತಿದ್ದೆ ನೋಡ್ತಾ ಇದ್ರು ಬಾಬ್ಜಿ ಅವ್ರನ್ನು.
ಸಂಜೀವ್ ಸಂಜೀವ್ ನಾನು ನನ್ನ
ಬಹಳ ಒಂದು ಒಳ್ಳೆ ಒಂದು ಎಕ್ಸಾಂಪಲ್ ಅಂತಂದ್ರೆ ಬಾಬ್ಜಿ ಅವರ ಜ್ಞಾಪಕ ಇರ್ಬೇಕು ನಿಮ್ಗೆ. ನಾವು tirupathi ಗೆ ಹೋದ್ವಿ ಮೂರ್ ಜನನು ಒಂದ್ಸತಿ, ಎಲ್ಲಿ ಮದ್ರಾಸಿಂದ tirupathi ಗೆ ಹೋಗಿ ವಾಪಸ್ ಮದ್ರಾಸ್ ಬಂದ್ವಿ.
ಹೌದು.
ಮದ್ರಾಸ್ ಬರ್ತಿದ್ದಂಗೆ ಅವತ್ತು ದಿವಸ Chakravyuha first picture first copy full ಇತ್ತು ಮದ್ರಾಸ್ ಆ ಸಿನಿಮಾ ಇದ್ರೊಳಗೆ, ಎಲ್ಲೂ ಜಾಗ ಇಲ್ಲ.
projection ರಾಯ್
ಬಾಬ್ಜಿಗೆ ಇಲ್ಲ, ಕುತ್ಕೊಂಡು ನೋಡ್ಲೇಬೇಕು ಪಿಕ್ಚರ್ ಅನ್ನೋದು ಬಾಬ್ಜಿ ಅವ್ರಿಗೆ ಅವತ್ತಿನ ದಿವಸ. ಅವಾಗ ಸೈಡ್ಗೆ ಸ್ಟೂಲ್ ಹಾಕೊಂಡು ಕುತ್ಕೊಂಡು ನೋಡ್ತೀವಿ. ವೀರ ಸ್ವಾಮೀಜಿ ಅವ್ರು ಬೈತಾ ಇದ್ರು, ಹೋಗಿ ಸಾಯಂಕಾಲ ಸಾವಿರ ರಾತ್ರಿ ನೋಡ್ಕೊಡ್ರಿ, ನೀವು ಯಾಕೆ ಇಲ್ಲಿ ಕೂತ್ಕೊತೀರಾ ಅಂತ. ಬೇಡ ಬೇಡ, ನಾನು ಇಲ್ಲೇ ನೋಡ್ತೀವಿ ಅಂತ ಕುತ್ಕೊಂಡು ನೋಡಿ ಹೊರಗಡೆ ಬಂದಾಗ ಬಾಬ್ಜಿ ಒಂದು ಮಾತಂದ್ರು, ಒಂದು ಒಳ್ಳೆ ಸಿನಿಮಾ ಇದ್ರೆ ಎಷ್ಟೇ ಸುಸ್ತಾಗಿರ್ಲಿ ಏನೇ ಇರ್ಲಿ ಆ ಸಿನಿಮಾಕ್ಕೆ ಎಂತ ಬೆಲೆ ಬರುತ್ತೆ ಅಂತ ಅದಕ್ಕೆ ಈ ಚಕ್ರವ್ಯೂಹನೇ ಸಾಕ್ಷಿ ಅಂತ ಒಂದು ಸಾವಿರ ಅಂತ ಹೇಳ್ತಾ ಇದ್ರು ಬಾಬ್ಜಿ.
ಹೇಳಿ ನಿಜ.
ಆ ಆಮೇಲೆ
ಆ ದಿವಸ ದಿನ ಆ ದಿನಗಳಂತೂ ಬಹಳ ನೆನೆಸ್ಕೊಳ್ಬೇಕು, ಬಂಗಾರದಂತ ಕಾಲ ಇದ್ ಆ ಕಾಲ.
ನಾವು ನೆನ್ಸ್ಕೋಬೇಕು ಅವೆಲ್ಲ. B R Pant B R Pantulu ಅವ್ರ ಬಗ್ಗೆ ಕೇಳ್ಬೇಕು ಅಂದ್ರೆ ಬಾಬ್ಜಿ ಅವ್ರನ್ನ ಕೇಳ್ಬೇಕು.
ಯಾಕಂದ್ರೆ nine nine ನೈನ್ಟೀನ್ ಇಲ್ಲ ಸರ್, ಇಲ್ಲ, ಮುಂಚೆ ದ್ವಾರಕೇಶ್ ಅವ್ರದ್ದು ನೈನ್ಟೀನ್ ಸಿಕ್ಸ್ಟಿ ಫೋರ್ದಲ್ಲಿ, ನಾನು ಸಿಕ್ಸ್ಟಿ ತ್ರೀ ನಂದು ಸ್ಕೂಲ್ ಮುಗ ನನ್ನ ಕಾಲೇಜ್ ಮುಗಿಸ್ಕೊಂಡು ಸಿಕ್ಸ್ಟಿ ಫೋರ್ಗೆ ಹೋದೆ. ಸಿಕ್ಸ್ಟಿ ಫೋರ್ ಹೋಗ್ಬೇಕಾದ್ರೆ ಮೆಡ್ರಾಸ್ ಹೋದೆ. ಮೆಡ್ರಾಸ್ ಹೋದ್ಮೇಲೆ ದ್ವಾರಕೇಶ್ ಅವ್ರು ಅಲ್ಲೇ ಇದ್ರು, ವಿ ವಿ ಮೋಹಲ್ಲ ಅವರು. ಪಿಕ್ಚರು ಮಮತೆ ಬಂಧನ ಅಂತ ಪ್ರೊಜೆಕ್ಷನ್ ಕೊಟ್ಟರು ನನಗೆ. ನೆಪ್ಟ್ಯೂನ್ ಸ್ಟುಡಿಯೋ ಅಂತ ಇತ್ತು ಅಲ್ಲಿ ವಡಪಳ್ಳಿಯಲ್ಲಿ, ಅಲ್ಲಿ ಪ್ರೊಜೆಕ್ಷನ್ ಕೊಟ್ಟರು ನನಗೆ.
ಹೌದೌದು ಹೌದು.
ಅವತ್ತೇ ನನಗೆ ಅಲ್ಲೇ ನಾನು ದ್ವಾರಕೇಶ್ ಅವ್ರು ಮೀಟ್ ಮಾಡಿ ನೋಡಿದ್ದೆ ಅವ್ರಿಗೆ.
ಅವರು ಸಣ್ಣ ಹುಡುಗ, ಅವರು ಸಣ್ಣ ಹುಡುಗ ಅವಾಗ.
ಅಲ್ಲಿ ಏನೇ ಆ ಸಣ್ಣ ಹುಡುಗ ಇದ್ರು, ನಾವು ಸಣ್ಣ ಸಣ್ಣ ಇದ್ವಿ, ನಾವು ಒಂದು ಏಜು. ಚೆನ್ನಾಗಿ ಮಾತಾಡ್ಕೊಂಡು ಬಂದ್ವಿ, ಪಿಕ್ಚರ್ ನೋಡ್ಕೊಂಡ್ ಬಂದ್ವಿ. Jayanthi she was there in the character. ಚೆನ್ನಾಗಿತ್ತು, ಭಾಳ ಒಳ್ಳೆ ಪಿಕ್ಚರ್ ಇತ್ತು ಮಮತೆ ಬಂಧನ. ಬಿ ವೆಂಕಟೇಶು ಇದ್ರು ಅದರ ಆ ಟೈಮ್ದಲ್ಲಿ, ಜಯಂತಿ ಇದ್ರು.
ಬಿ ಎಂ ವೆಂಕಟೇಶು, ಜಯಂತಿ ಅವರು, ಆಮೇಲೆ ರಮಾದೇವಿ,
ಹಾ, ಆ ಪಿಕ್ಚರ್ ನೋಡ್ಕೊಂಡ್ ಬಂದ್ಮೇಲೆ
ಅದಕ್ಕೆ ವೀರರಾಜು, ಆಮೇಲೆ ಒಬ್ಬ ಆರ್ಟ್ ಡೈರೆಕ್ಟರ್ ಎಲ್ಲ ಪಾರ್ಟ್ನರ್ ಇದ್ರು ಅದಕ್ಕೆ.
ಪಾರ್ಟ್ನರ್ ಆಗಿದ್ರು ಮಮತಾ ಬಂಧನ.
ನಾಲ್ಕು ಜನ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಿದ ಪಿಕ್ಚರ್ ಅದು.
ಭಾಳ ಒಳ್ಳೆ ಪಿಕ್ಚರ್ ಅದು. ದ್ವಾರಕೀಶ್ ಒಂದೇ ಮಾತು ಕೇಳದೆ, ಪಿಕ್ಚರ್ಗೆ ಏನು ಕೊಡ್ತೀರಿ ಏನು ಅಂತ.
ನಿನ್ಗೇನು ಬೇಕಾದ್ರೂ ಕೇಳಪ್ಪ, ನಾವು ಕೊಡ್ತೀವಿ ಅಂತ ಹೇಳಿ ಕೊಟ್ಬಿಟ್ಟು ಅದೇ ಮೊದಲನೇ ಪಿಕ್ಚರ್ ನಮ್ಗೆ ಸ್ಟಾರ್ಟಿಂಗ್. ಅಲ್ಲಿಂದ ಅವ್ರದ್ದು ನಮ್ಮದು ಭಾಳ ರಿಲೇಷನ್ ಚೆನ್ನಾಗಿ ಮುಂದುವರ್ಸ್ಕೊಂಡು ಬರ್ತೀವಿ. Dwarakish is also very good producer sir.
No doubt, no doubt.
ಅವರು ಕೆಲವೊಂದು ಪ್ರೊಡ್ಯೂಸರ್ಗಳು ಇದ್ದಾರೆ, ಅದರಲ್ಲಿ ದ್ವಾರಕೀಶ್ ಒಬ್ಬರು, ರವಿಚಂದ್ರನ್ ಒಬ್ಬರು ನಾನು ನೋಡಿದ್ದು. ಅವರು ಪ್ರೊಡಕ್ಷನ್ಗೆ ಏನು ಬೇಕಾದರೂ ಖರ್ಚು ಮಾಡ್ತಾ ಇದ್ರು. ವ್ಯವಹಾರದಲ್ಲಿ ಹೇಗೆ ಇರಲಿ, ಬಟ್ ಅವರು ಪ್ರೊಡಕ್ಷನ್ ಅಂತಂತಂದ್ರೆ ಪೂರಾ ತನ ಮನ ಧನ ಎಲ್ಲ ಹಾಕಿ ಅವರು ಪಿಕ್ಚರ್ ತೆಗಿತಾ ಇದ್ರು ಇಬ್ಬರು. ಆ ಕಾಲದಲ್ಲಿ ಆ ಥರ ತೆಗಿತಿದ್ದಕ್ಕೆ ಅವರಿಗೆ ಪಿಕ್ಚರ್ಗಳು ಬಂದಿದೆ, ಅವರ ಹೆಸರುಗಳು ಈಗಲೂ ನೆನೆಸುವಂತ ಬಂಗಾರದ ಕಾಲ ಆ ಕಾಲ ಅದು. ಅಲ್ಲಿಂದನೇ ಅವ್ರದ್ದು ನಮ್ದೆಲ್ಲ ದ್ವಾರಕೀಶ್ ಅವ್ರದ್ದು ಪ್ರಾರಂಭ ಆಯಿತು. ಒಂದೊಂದು ಪಿಕ್ಚರ್ ಮೇಲೆ ಒಂದೊಂದು ಪಿಕ್ಚರ್ ಬೆಳ್ಕೊಂಡು ಬಂದ್ವಿ. ಕುಳ್ಳ ಏಜೆಂಟ್ ಜೀರೋ ಜೀರೋ ತೆಗೆದ್ರು. ವಿಕ್ರಮ್ ಸ್ಟುಡಿಯೋದಲ್ಲಿ ಮುಹೂರ್ತ, ಅಲ್ಲೂ ಹೋಗಿ ಅಟೆಂಡ್ ಆಗಿ ಬಂದಿದ್ದೀವಿ. ಆಮೇಲೆ ಕೌಬಾಯ್ ಕುಳ್ಳ, ಕೌಬಾಯ್ ಕುಳ್ಳ ತಗೋಬೇಕಾದ್ರೆ ಪ್ರಕಾಶ್ ಪಿಕ್ಚರ್ಸು ಭಕ್ತವತ್ಸಲ ಅಂತಿದ್ರು, ಭಕ್ತವತ್ಸಲ ರಾಮಚಂದ್ರ ಅಂತ ಹೇಳಿ ಅವ್ರ ಪಾರ್ಟ್ನರ್ಸ್ರು. ಅದು ಭಕ್ತವತ್ಸಲಮಗೆ ಅವ್ರಿಗೆ ಡಿಸ್ಟ್ರಿಬ್ಯೂಟರ್ ನಮ್ಮ ಬೊಂಬೆ ಕರ್ನಾಟಕದಲ್ಲಿ ಬೇರೆಯವರು ಇದ್ರು, ಬೊಂಬೆ ಕರ್ನಾಟಕದಲ್ಲಿ hubballi area. ಆ ಕಾಲದಲ್ಲಿ ನನಗೆ ಅನುಮಾನ ಇತ್ತು, ಕೌಬಾಯ್ ಕುಳ್ಳ ನನಗೆ ಕೊಡ್ತಾನೋ ಇಲ್ವೋ ಇದು, ಯಾಕಂದ್ರೆ ಅವರು ಪಾರ್ಟ್ನರ್ ಇದ್ದಾರೆ, ಅವ್ರು ಪಾ ಡಿಸ್ಟ್ರಿಬ್ಯೂಟರ್ ಕೊಡಬೇಕು ಅನ್ನೋ ಅಂತ. ಆ ಕಾಲದಲ್ಲಿ ಒಂದು ಒಳ್ಳೆ ಸಿಸ್ಟಮ್ ಏನಿತ್ತು ಅಂತಂದ್ರೆ, ನಾವು ಒಬ್ಬ ಪ್ರೊಡ್ಯೂಸರ್ ನಾವು ಪಿಕ್ಚರಲ್ಲಿ ತಗೊಳ್ತಾ ಇದ್ರೆ ಆ ಪ್ರೊಡ್ಯೂಸರ್ ನಮಗೆ ಬಿಟ್ಟು ಹೋಗ್ತಾ ಇರಲಿಲ್ಲ. ಯಾವುದೇ ಪಿಕ್ಚರ್ ಬರಲಿ ಕಂಟಿನ್ಯೂ ಆಗಿ ಕೊಡ್ತಾ ಇದ್ರು ಅವರು. ಅದು ದೊಡ್ಡದೇ ಇರಲಿ ಸಣ್ಣದೇ ಇರಲಿ, ಒಂದು ಪಿಕ್ಚರು ಸುಮಾರು ಆಧರಿಸೋದನ್ನು ಮುಂದಿನ ಪಿಕ್ಚರ್ದಲ್ಲಿ ಅಡ್ಜಸ್ಟ್ ಮಾಡಿ ಕೊಡೋದಾಗ್ಲಿ, ಹೀಗೆ ಈ ಒಂದು ಕಂಟಿನ್ಯೂಟಿ ಅಂದ್ರೆ ಒಂದು ಬಾಂಧವ್ಯ ಹಾಗೆ ಬೆರೆಸ್ಕೊಂಡು ಬರ್ತಾ ಇದ್ವಿ ಆ ಕಾಲದಲ್ಲಿ. ಆ ಸಮಯದಲ್ಲಿ ನಮಗೆ ಒಂದು ಪಿಕ್ಚರು ಸೋಲಿತು ಅಂತಂದ್ರೂ ಸಹಿತ ನಮಗೆ ದುಃಖ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ನಮಗೆ ಮುಂದಿನ ಪಿಕ್ಚರ್ ಚೆನ್ನಾಗಿ ಮಾಡಿಕೊಡ್ತಾರೆ, ಹಿಂದಿನ ಪಿಕ್ಚರ್ನ ನಾವು ಗಳಿಸಿದೀವಿ, ಪರವಾಗಿಲ್ಲ ಅಂತೇಳಿ ಒಂದು ಭಾವನೆ ಇತ್ತು. ಈ ಭಾವನದಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ವ್ಯಾಪಾರ. ಆ ಕೌಬಾಯ್ ಕೊಳ್ಳ ನಮಗೆ ಕೊಡ್ತಾರೋ ಇಲ್ವೋ ಅಂತ ಅನುಮಾನ ಇತ್ತು ನಮಗೆ. ಆದರೆ ವೀರಾಸ್ವಾಮಿ ಆಫೀಸ್ನಲ್ಲಿ ನಾವು ಕೂತಾಗ, ದ್ವಾರಕೇಶು ವೀರಾಸ್ವಾಮಿ ಅವರು ಕೂತಾಗ, ಇಲ್ಲ ಬಾಬ್ಜಿ ಈ ಪಿಕ್ಚರ್ ನಿಂದೆ, ಯಾಕಂದ್ರೆ ದ್ವಾ ವೀರಾಸ್ವಾಮಿ ಅವರು ಹೇಳಿದ್ರು, ದ್ವಾರಕೇಶ್ ಹೇಳಿದ್ರು, ಚಂದುಲಾಲ್ ಜೈನ್ ಅವರು ಒನ್ ಆಫ್ the partner ಆ ಪಿಕ್ಚರ್ಗೆ. ಚಂದುಲಾಲ್ ಜೈನು ಹೇಳಿದ್ರು, ಇಲ್ಲ ನಿನಗೆ ಪಿಕ್ಚರ್ ನಿಂದೆ ಬಾಬ್ಜಿ, ನಿನಗೆ ನಿಮ್ಗೆ ಬಿಟ್ಟು ಬೇರೆಯವ್ರಿಗೆ ಯಾರು ಕೊಡಲ್ಲ ಅಂತ ಕೌಬಾಯ್ ಕೊಳ್ಳನೂ ಕೊಟ್ಟರು. ಆ ಪಿಕ್ಚರು ಚೆನ್ನಾಗಿ ಹೋಯ್ತು. ಅಂದ್ರೆ ಒಂದು ಬಾ ಆ ಕಾಲದಲ್ಲಿ ನಿರ್ಮಾಪಕರಿಗೆ ವಿತರಕರಿಗೆ ಒಂದು ಬಾಂಧವ್ಯ ಹೇಗಿತ್ತು ಅಂತಂದ್ರೆ ಅಷ್ಟು ಚೆನ್ನಾಗಿತ್ತು ಬಾಂಧವ್ಯ. ಅದೇ ಥರ ಮಾಡ್ಕೊಂಡು ಬಂದವರು ನಾನು ಕಂಡಿದ್ದೇನಂತಂದ್ರೆ ಬಿ ಆರ್ ಪಂತಲವರು. ಆ ಕಾಲದಲ್ಲಿ ಬೆಂಗಳೂರಿನಲ್ಲಿ ನಾವು ಬರುವಂಥ ಕಾರಣ ಇರಲಿಲ್ಲ ಜಾಸ್ತಿ. ನಾವು ಚೆನ್ ತಿರುಗಿ ಚೆನ್ನೈಗೆ ಹೋಗ್ತಾ ಇದ್ದೀವಿ. ಚೆನ್ನೈಗೆ ಹೋದಾಗ ಚೆನ್ನೈದಲ್ಲಿ ನಾವು ಇಂಥ ದಿವಸ ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ ಸಾಕು, ನಮ್ಮ ನಾವು ಉಳಿದು ಅಲ್ಲಿ ನ್ಯೂ ವುಡ್ಲ್ಯಾಂಡ್ಸ್ ಹೋಟೆಲ್ಲು ಮೈಲಾಪುರದಲ್ಲಿ, ಅದು ಎದುರುಗಡೆನೇ ಸ್ವಲ್ಪ ಒಳಗಡೆ ಹೋದರೆ ಅವರು ಬಿ ಆರ್ ಪಂತಲೂರ ಆಫೀಸ್. ಆದರೂ ನಾವು ಬರ್ತಾ ಇದೀವಿ ಅಂತಂದರೆ ಒಂಬತ್ತು ಗಂಟೆಗೆಲ್ಲ ಕಾರು ನಮ್ಮ ರೂಮ್ ಮುಂದೆ ನಮ್ಮ ಹೋಟೆಲ್ನಲ್ಲಿ ಇರ್ತಿತ್ತು ಅದು. ಸರ್ ನಾವು ಬರ್ತೀವಲ್ಲ ಸರ್ ಅಂತಂದರೆ, ನೋ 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 ನೋ, ನೀವು ನಮ್ಮ ಡಿಸ್ಟ್ರಿಬ್ಯೂಟರ್ಗಳು, ನಿಮಗೆ ಗೌರವ ಮರ್ಯಾದೆ ಕೊಡೋದು ನಮ್ಮದು ಕನಿಷ್ಠ ಕರ್ತವ್ಯ. ನಾನು ಕಾರ್ ಕಳಿಸ್ತಾ ಇದ್ದೀನಿ ಸರ್, ಕಾರು ನಿಮಗೋಸ್ಕರ ಕಾಯ್ತಾನೆ ಅಂತ ಹೇಳಿ ಎಷ್ಟೊತ್ತಾದರೂ ಸತನೂ ಅಲ್ಲಿ ಕಾರ್ ನಮಗೋಸ್ಕರ ಕಾಯ್ತಾ ಇದ್ದ. ಅವ್ರ ಕಡೆ ಹೋದರೆ ಈಗ ಹನ್ನೊಂದುವರೆ ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಯಾರೂ ಬರಲ್ಲ. ಅವರು ಅಲ್ಲಿ ಬೆಳಗ್ಗೆ ಎಂಟೂವರೆ ಗಂಟೆ ಅಂತಂದರೆ ಅವ್ರ ಆಫೀಸಲ್ಲಿ ಇರ್ತಿದ್ರು. ಎಂಟೂವರೆ ಗಂಟೆಗೆ ಅವರು ಟಿಫಿನ್ ಮಾಡ್ಕೊಂಡು ಬಂದು ಅವ್ರದ್ದೊಂದು ಒಳ್ಳೆ ನಾನು ಕಂಡಿದ್ದೇನಂತಂದರೆ ಹೀಗೀಗ ಮಾಡಿಕೊಂಡು ಪಾನ ಹಾಕುತ್ತಾ ಇದ್ರು. ಯಾರು ಬಿ ಆರ್ ಪಂತಲು ಅವರು. ಅವ್ರ ಪಕ್ಕದಲ್ಲಿ ಕೃಷ್ಣಮೂರ್ತಿ ಅಂತ ಒಬ್ರಿದ್ರು. ಅವರು Krishnamurthy is the B R Pantulu ಅವರಿಗೆ ಕಂಪ್ಲೀಟ್ ಸಹಕಾರ ಕೊಡ್ತಿದ್ರು, ಪ್ರೊಡಕ್ಷನ್ಗಾಗಲಿ ವ್ಯವಹಾರಕ್ಕಾಗಲಿ ಎಲ್ಲದಕ್ಕೂ ಅವ್ರಿಗೆ ಕೃಷ್ಣಮೂರ್ತಿ ಅವ್ರು ಮಾಡ್ತಿದ್ರು. ಆ ಬಿ ಆರ್ ಪಂತಲು ಬಂದ ತಕ್ಷಣ ಕೂತ್ಕೊಳ್ಳಿ ಅಂತ ಹೇಳಿ ಟಿಫಿನ್ ಬೇಕಾ ನಿಮಗೆ ಅಂತ ಕೇಳ್ತಾ ಇದ್ರು. ಇಲ್ಲ ಸರ್ ಏನು ಬೇಡ, ಕಾಫಿ ಅಂದ್ರೆ ಏನು ಬೇಡ, ಕಾಫಿ ತಗೊಳ್ಳಿ ಅಂತ ಹೇಳಿ ಕಾಫಿ ಕೊಟ್ಟು ಆಮೇಲೆ ವ್ಯವಹಾರ ಮಾತುಗಳು ಮುಂದುವರಿತಿತ್ತು. ನಾನು ಈ ಥರ ಪಿಕ್ಚರ್ ತೆಗಿಬೇಕಂತಿದ್ದೀನಿ, ಈ ಥರ ತಾರಾಗಣ ನಾನು ಹಾಕ್ತಾ ಇದ್ದೀನಿ, ನಾನು ಇದು ಒಂದು ಲೈಟಾಗಿ ಕತೆ ಹೇಳ್ತೀನಿ ಅಂತ ಕತೆ ಹೇಳ್ತಿದ್ರು. ಕತೆ ಹೇಳಿ ಆ ಕತೆ ಹೇಳ್ಕೊಂಡು ನಿಮಗೆ ಉದ್ದೇಶ ಏನು ಕತೆ ಇದು ಅಂತ ಕೇಳ್ತಾಯಿದ್ರು. ಚೆನ್ನಾಗಿದೆ ಸರ್ ಕತೆ, ಪರವಾಗಿಲ್ಲ ಸರ್ ಅಂತಂದರೆ, ಇನ್ನೂ ಚೆನ್ನಾಗಿ ಬರುತ್ತಪ್ಪ ಪಿಕ್ಚರ್ ತೆಗಿಬೇಕಾದ್ರೆ, ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತೀನಿ ಅಂತಂದು. ಆಯಿತು ಸರ್, ನಿಮಗೇನು ಬೇಕು ಸರ್ ಅಂತ ನಾವು ಕೇಳಿದಾಗ ಅವರು, ನಾನು ಹಾಕೋದು ಇಷ್ಟು, ಬೆಂಗಳೂರು ಡಿಸ್ಟ್ರಿಬ್ಯೂಟರ್ ಹಾಕ್ತಾರೆ ಇಷ್ಟು, ನಿಮ್ಮ ಬೊಂಬೈ ಕರ್ನಾಟಕದಿಂದ ನಾರ್ತ್ ಕರ್ನಾಟಕದಿಂದ ಇಷ್ಟು ನನಗೆ ಬೇಕು, ಹೈದರಾಬಾದ್ ಕರ್ನಾಟಕ ಇಷ್ಟು ಬರುತ್ತೆ, ನೀವು ಪಿಕ್ಚರ್ ರಿಲೀಸ್ ಮಾಡಿ ನಿಮ್ಮ ದುಡ್ಡು, ನಿಮ್ಮ ಕಮಿಷನು, ನಿಮ್ಮ ಪಬ್ಲಿಸಿಟಿ ದುಡ್ಡು ಎಲ್ಲ ರಿಕವರಿ ಆದಮೇಲೆ, ನಿಮ್ಮ ಎಲ್ಲ ಡಿಸ್ಟ್ರಿಬ್ಯೂಟರ್ ರಿಕವರ್ ಆದಮೇಲೆ ನನ್ನ ದುಡ್ಡು ನಾನು ತೊಗೊತೀನಪ್ಪ, ಅಲ್ಲಿವರೆಗೂ ನಾನು ದುಡ್ಡು ತೊಗೊಳಲ್ಲ, ನಿಮ್ಮ ವಿಚಾರ ಹೇಳಿ ಅಂತಿದ್ರು. ಅವರು ಸ್ವಭಾವ, ಅವರ ಸರಳತೆ ನೋಡ್ಬಿಟ್ಟು ನಾವು ಏನು ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆ ಕಾಲದಲ್ಲಿ ಅವ್ರು ಏನು ಹೇಳಿದ್ದು ನಾವು ಅದಕ್ಕೆ ಒಪ್ಕೊಂತಿದ್ವಿ, ಎರಡನೇ ಮಾತು ಮಾತಾಡ್ತಿರ್ಲಿಲ್ಲ. ಯಾಕಂತಂದ್ರೆ ಇದ್ದದ ವಿಷಯ ಸರಿಯಾಗಿ ಅವ್ರು ಹೇಳಿದಾಗ ನಾವು ಇನ್ನೇನಂತ ಕೇಳಬೇಕು ನಾವು. ಸಾರ್ ನಿಮ್ಮಿಷ್ಟ ಅಂದ ತಕ್ಷಣ ಆಯ್ತಪ್ಪ ಓಕೆ ಅಂತ ಹೇಳಿ ಇಮ್ಮಿಡಿಯೇಟ್ ಆಗಿ ಅಗ್ರಿಮೆಂಟ್ ರೆಡಿ ಆಗ್ತಿತ್ತು. ಮುಂಚೆ ನಾನು ಹೇಳ್ದಂಗೆ ಅವರು ದುಡ್ಡು ಯಾವಾಗ ಬೇಕಾದ್ರೆ ಅವ್ರು ದುಡ್ಡು ತಗೊಂತ ಇರಲಿಲ್ಲ ಅವರು. ನನಗೆ ಪ್ರೊಡಕ್ಷನ್ದಲ್ಲಿ ಶೂಟಿಂಗ್ ಮಾಡ್ತಾ ಇರ್ತೀನಿ ನಾನು, ನನ್ನ ಶೂಟಿಂಗ್ ಶೆಡ್ಯೂಲ್ನಲ್ಲಿ ಇಷ್ಟು ದುಡ್ಡು ಕೊಡಿ, ರೀ ರೆಕಾರ್ಡಿಂಗ್ ಇಷ್ಟು ದುಡ್ಡು ಕೊಡಿ, ಸಾಂಗ್ ರೆಕಾರ್ಡಿಂಗ್ ಸ್ಟಾರ್ಟಿಂಗ್ ಮಾಡ್ತೀನಿ, ಫಸ್ಟ್ ಮುಹೂರ್ತ ಮಾಡ್ತೀನಿ, ಅವತ್ತು ದುಡ್ಡು ಕೊಡಿ, ಫೈನಲ್ ಪ್ರಿಂಟ್ಸ್ ಬೇಕಂದಾಗ ಇಷ್ಟು ದುಡ್ಡು ಕೊಡಿ ಅಂತ ಹೇಳ್ತಿದ್ರು. ಆಯ್ತು ಅಂತ ಹೇಳಿ ಅದೇ ಥರ ಅಗ್ರಿಮೆಂಟಲ್ಲಿ ಬರೀತಿದ್ರು ಅವರು. ಅಗ್ರಿಮೆಂಟ್ ಸೈನ್ ಮಾಡ್ಕೊಂಡು ಬಂದ್ಬಿಡ್ತಿದ್ವಿ.
ಅದು ಒಂದು ನಮಗೆ ದೊಡ್ಡ ಹೆಮ್ಮೆ, ಪಂತುಲವ್ರ ಪಿಕ್ಚರ್ ನಾವು ತಗೊಂಡಿದೀವಿ ಅಂತ. ತಗೊಂತಾ ಇದ್ರು ಇನ್ನೂ ಹೊಸ ಪಿಕ್ಚರ್ ತಗೊಂಡ್ರೆ ಇನ್ನೂ ಹೆಮ್ಮೆನೇ ನಮಗೆ. ಆ ಪಿಕ್ಚರ್ ತಗೊಂಡು ನಮಗೆ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನಾವು ಕಾಯ್ತಾ ಇರ್ತಿದ್ವಿ. ಆ ಟೈಮ್ದಲ್ಲಿ ಚಿತ್ರ ಸಾಂಗ್ ರೆಕಾರ್ಡಿಂಗ್ ಮುಹೂರ್ತ ಇಡ್ತಿದ್ರು ಯೂಸ್ವಲ್ ಆಗಿ. ಸಾಂಗ್ ರೆಕಾರ್ಡಿಂಗ್ ಬಂದಾಗ ಕರಿತಿದ್ರು. ನಾವು ಹೋಗಿ ಸಾಂಗ್ ರೆಕಾರ್ಡಿಂಗ್ ಇಡಬೇಕಾದ್ರೆ ಮುಹೂರ್ತಕ್ಕೆ ಶಾಟ್ಗೆ ಬೇರೆ, ಸಾಂಗ್ ರೆಕಾರ್ಡಿಂಗ್ ಮುಹೂರ್ತ ಬೇರೆ. ಸಾಂಗ್ ರೆಕಾರ್ಡಿಂಗ್ ಹೋದಾಗ ನಮ್ಮ ಪ್ರೀತಿಯಿಂದ ನಾವು ಸೈನಿಂಗ್ ಪೇಮೆಂಟ್ ಅಂದರೆ ಎಗ್ರಿಮೆಂಟ್ ಸೈನ್ ಮಾಡಿದ್ದಕ್ಕೆ ನಾವು ಪೇಮೆಂಟು ಕೊಡ್ತಾ ಇರ್ತೀವಿ. ಆ ಪೇಮೆಂಟ್ ಇಟ್ಟರೆ ಅವ್ರಿಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಒಬ್ಬ ವಿತರಕ ಬಂದು ನಮಗೆ ದುಡ್ಡು ಇಟ್ಟಿದಾರಲ್ಲ ಅಂತ ಅದೊಂದು ಅವರಿಗೆ ಅಭಿಮಾನ. ಆ ಅಭಿಮಾನ ಹೇಗೆ ಉಟ್ಕೊಂತಿತ್ತು ಏನೋ ಗೊತ್ತಿಲ್ಲ ನನಗೆ. ಬಹಳ ಸಂತೋಷ ಪಡ್ತಿದ್ರು ನಾವು ದುಡ್ಡಿಟ್ರೆ. ಸಾಂಗ್ ರೆಕಾರ್ಡಿಂಗ್ ನೋಡಿಕೊಂಡು, ಮುಹೂರ್ತ ನೋಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ಮತ್ತು ಬೇರೆ ಕಡೆ ಹೋಗಿ ಬರ್ತಾ ಇದ್ವಿ. ಬಂದ ತಕ್ಷಣನೇ ಸಾಂಗ್ ರೆಕಾರ್ಡಿಂಗ್ ಮುಗೀತು ಅಂದ ತಕ್ಷಣನೇ ನಾವು ಬಂದ ತಕ್ಷಣ ನಮಗೆ ಕೂಡಿಸ್ಬಿಟ್ಟು ಸಾಂಗ್ ಫುಲ್ ಸಾಂಗ್ ಹಾಕಿ ತೋರಿಸ್ತಾ ಇದ್ರು. ಸ್ಕ್ರೀನ್ ಮೇಲೆ ಪಿಕ್ಚರ್ಗಳು ಕಾಣ್ತಾ ಇಲ್ಲ, ಬಟ್ ಅವು ಸಾಂಗ್ ಬರ್ತಿತ್ತು ಹೊರಗ ಸೌಂಡ್ ಸಾಂಗ್ ರೆಕಾರ್ಡಿಂಗು. ಸಣ್ಣದಾಗಿ ಕೇಳಿದ್ರೆ ಬಾ ಬೇಡ, ದೊಡ್ಡದಾಗೆ ಕೇಳಿ ಅಂತ ಸಾಂಗ್ ರೆಕಾರ್ಡಿಂಗ್ ಕೇಳಿಸ್ತಿದ್ರು. ಆ ಥರ ಶ್ರಮ ಪಡ್ತಾ ಇದ್ರು ಅವರು. ಇನ್ನು ಮುಹೂರ್ತ ಟೈಮ್ದಲ್ಲೂ ಅಷ್ಟೇ ಕರೆಯೋದು, ಅಲ್ಲಿ ಹೋಗ್ಬಿಟ್ಟು. ಆ ಕಾಲದಲ್ಲಿ ಮುಹೂರ್ತ ಅಂತಂತಂದ್ರೆ ಎಲ್ಲ ಸಿನಿಮಾ ನಟರು ಇರ್ತಿದ್ರು, ಟೆಕ್ನಿಷಿಯನ್ಸ್ ಇರ್ತಿದ್ರು, ಎಡಿಟರ್ ಬರ್ತಿದ್ರು, ಮ್ಯೂಸಿಕ್ ಡೈರೆಕ್ಟರ್ ಬರ್ತಿದ್ರು, ಫ್ರೆಂಡ್ಸ್ ಬರ್ತಾ ಇದ್ರು. ಎಲ್ಲರೂ ಬಂದ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ವಿಶ್ ಮಾಡಿ ಹೋಗ್ತಾ ಇದ್ರು. ಆಟ ಕಾಲದಲ್ಲಿ ನಾವು ಸ್ವಲ್ಪ ಮತ್ತೆ ತಿರುಗಿ ಶೂಟಿಂಗ್ ಟೈಮ್ಗೆ ದುಡ್ಡು ಕೊಟ್ಟು ಬರ್ತಾ ಇದ್ವಿ. ಎಷ್ಟೋ ಸಂತೋಷವಾಗಿರ್ತಿತ್ತು. ಪಿಕ್ಚರು ಶೂಟಿಂಗ್ ಸ್ಟಾರ್ಟ್ ಆಗ್ತಿತ್ತು, ನಾವು ಕೂಡ್ತಾ ಇದ್ವಿ. ಟಿಫಿನ್ ಟೈಮ್ದಲ್ಲಿ ಟಿಫಿನ್ ಬರ್ತಾ ಇತ್ತು, ಊಟ ಟೈಮ್ದಲ್ಲಿ ಊಟ, ಎಲ್ಲರ ಜೊತೆ ಊಟ ಮಾಡೋದು. ಈ ಥರ ಒಂದಕ್ಕೆಲ್ಲ ಒಂದಕ್ಕೊಂದು ಪ್ರೀತಿ ಬಾಂಧವ್ಯನೇ ಜಾಸ್ತಿ ಕಾಣ್ತಾ ಇತ್ತು ಅಷ್ಟೇ ಹೊರತು ವ್ಯವಹಾರ ಕಾಣ್ತಿರ್ಲಿಲ್ಲ ನಮಗೆ. ಒಂದ್ಸಾರಿ ಕೃಷ್ಣದೇವರಾಯ ಪಿಕ್ಚರ್ ಮಾಡಿದ್ರು. ಕೃಷ್ಣದೇವರ ಪಿಕ್ಚರ್ ಮಾಡ್ಬೇಕಾದ್ರೆ ರಾಜ್ಕುಮಾರ್ ಅವರು, ಜಯಂತಿ, ಭಾರತಿ. ಆ ಕಾಲದಲ್ಲಿ ಪಂತುಲವ್ರ ಪಿಕ್ಚರ್ಸ್ ಎಲ್ಲ ಪದ್ಮಿನಿ ಪಿಕ್ಚರ್ಸ್ ಅವ್ರ ಕನ್ಸರ್ನ್ ಹೆಸರು. ಆ ಪಿಕ್ಚರ್ಗಳೆಲ್ಲ ವೀನಸ್ ಮೂವೀಸ್ನವ್ರು ತೊಗೊತಾ ಇದ್ರು ಬೆ ನಮ್ಮ ಬೆಂಗಳೂರು ಕರ್ನಾ ಬೆಂಗಳೂರು ಏರಿಯಾಗೆ. ನಾನು ಬೊಂಬೈ ಕರ್ನಾಟಕ, ನಾರ್ತ್ ಕರ್ನಾಟಕ ನಾನು ತೊಗೊತಾ ಇದ್ದೆ. ಕೆ ಸಿನ ಗೌಡ್ರು, ಕೆ ಸಿನ್ ಮೂವೀಸ್ ಅಂತ ಸ ಹಂಚಿಕೆ ಅವ್ರ ಕಡೆಯಿಂದ ಈ ಕೃಷ್ಣದೇವರ ಪಿಕ್ಚರ್ ಬಿಡುಗಡೆ ಮಾಡ್ಬೇಕಂತ ಬಹಳ ಪ್ರಯತ್ನ ಮಾಡಿದ್ರು. ಅದು ಏನೋ ಒಬ್ರಿಗೆ ಹಿಡಿದು ಏನೋ ಮಾತಾಡಿಸಿ ಆ ಪಿಕ್ಚರ್ ತಗೋಬೇಕಂತ ಅಂತೂ ಅದು ತೊಂಬತ್ತು ನೈಂಟಿ ನೈನ್ ಪರ್ಸೆಂಟ್ ಅವ್ರಿಗೆ ಪಿಕ್ಚರ್ ಆಗತ್ತೆ ಅಂತ ಹೇಳಿ ಮಾತು ಬಂತು ಮಾರ್ಕೆಟ್ನಲ್ಲಿ. ಕೇಸಿನ ಗೌಡ್ರು, ಅವ್ರ ಹಿಂದ್ಗಡೆ ಇರೋರು ಮುದ್ದುಕೃಷ್ಣ ಅವರು, ಕೇಸಿನ ಮೂರ್ತಿ, ಇವರೆಲ್ಲರೂ ಬಹಳ ಸಂತೋಷ ಪಟ್ಟು ಬಿ ಆರ್ ಪಂತುಲು ಅವ್ರ ಪಿಕ್ಚರು ಕಲರ್ ಪಿಕ್ಚರು Sri Krishnadevaraya ಈ ಪಿಕ್ಚರ್ ನಮಗೆ ಬರುತ್ತಲ್ಲ ಅಂತ ಭಾಳ ಸಂತೋಷ ಪಟ್ಬಿಟ್ಟು ಮುಹೂರ್ತಕ್ಕೆ ಅವರೆಲ್ಲ ಅಲ್ಲೇ ಬಂದು ಅವರಿಗೆ ಈ ಹಿಸ್ಟಾರಿಕಲ್ ಪಿಕ್ಚರ್ ಅದು. ಈ ಹಿಸ್ಟಾರಿಕಲ್ ಪಿಕ್ಚರ್ಗೆ ಅವ್ರಿಗೆ ಬಟ್ಟೆ ಎಲ್ಲಾನು ಅವ್ರು ತಂದು ಕೊಟ್ಟಿದ್ದವರು ಕೆ ಎಸ್ ಎನ್ ಗೌಡ್ರೆ ಅಂತ. ಆ ಕಾಲದಲ್ಲಿ ಅವರು ಅಂತ ಅಂತ ಒಳ್ಳೆ ಒಳ್ಳೆ ಬಟ್ಟೆ ಕೊಟ್ಟು ಈ ಪಿಕ್ಚರ್ ನಮ್ಮದೇ ಅಂತ ಸಂತೋಷದಿಂದ ಅವರು ಓಡಾಡಿದ್ದು ನೋಡಿದ್ರೆ ನನಗೆ ಸ್ವಲ್ಪ ಸಂಕೋಚ ಆಯಿತು. ಇವ್ರ ಮುಂದಗಡೆ ನಾನೇನು ಓಡಾಡಲಿ ನಾನು ಅಂತ. ನಾನು ಹೋದೆ. ಹೋದ ತಕ್ಷಣ ಬಿ ಆರ್ ಪಂತಲು ಅವರು ಇದ್ದರು. ಬನ್ನಿ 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 ಅಂತ ಕೂರಿಸ್ಕೊಂಡು ಮಾತಾಡಿ, ಕೆ ಎಸ್ ಎನ್ ಗೌಡರು ಕೂತಿದ್ರು, ಕೆ ಎಸ್ ಎನ್ ಮೂರ್ತಿ ಕೂತಿದ್ರು, ಮುದ್ದುಕೃಷ್ಣ ಅವರು ಕೂತ್ಕೊಂಡು ಮಾತಾಡ್ಕೊಂಡೆಲ್ಲ ಮಾತಾಡ್ಕೊಂಡು ಬಂದ್ವಿ. ಮುಹೂರ್ತ ಆಯಿತು. ಮುಹೂರ್ತ ಆದಮೇಲೆ ನಾನು, ಸರ್ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂದೆ. ಹೋಗಿ ಬನ್ನಿ, ಊಟಕ್ಕೆ ಇಲ್ಲಿಗೆ ಬಂದ್ಬಿಡಿ ಅಂತಂದ್ರು. ಆಯಿತು ಸರ್ ಅಂತ ಅಂದೆ. ಇವರು ಕೆ ಎಸ್ ಎನ್ದವ್ರು ಇದ್ದಾರೆ, ದೊಡ್ಡ ಏರಿಯಾ, ಬೆಂಗಳೂರಿನವರು, ಅವ್ರ ಮುಂದ್ಗಡೆ ನಮ್ಮದು ಸಣ್ಣ ಏರಿಯಾ, ನಮ್ಮದು ಏನು ನಮಗೇನು ಇರುತ್ತೆ ಅಂತ ನಾನು ಅಂದ್ಕೊಂಡು ನಾನು ಬೇರೆ ಕ ಎ ವಿ ಎಮ್ ಅವ್ರ ಕಡೆ ಕೆಲಸ ಇತ್ತು, ಎ ವಿ ಎಮ್ ಅವ್ರ ಕಡೆ ಹೋಗಿದ್ದೆ. ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಮೂರು ಗಂಟೆ ಆಯಿತು. ಮೂರು ಗಂಟೆ ಆದಾಗ ಯೂಸ್ವಲ್ ಆಗಿ ಬ್ರೇಕು ಟೂ ಟು ತ್ರೀ ಇರುತ್ತೆ break, one to two.
One to two.
So one to ಟೂನಲ್ಲಿ break ಮಾಡಿ ಟಿಫಿನ್ ಮಾ ಊಟ ಮಾಡ್ತಾರೆ. ನಾನು ಮೂರು ಗಂಟೆಗೆ ಹೋಗಿದ್ದೆ. ಒಳಗಡೆ ರಾಜ್ಕುಮಾರ್ ಅವ್ರದ್ದು, ಪಾ ಭಾರತಿ ಮತ್ತು ಜಯಂತಿ ಅವ್ರದ್ದು ಒಂದು ಸಾಂಗ್ ಶೂಟಿಂಗ್ ನಡೀತಾ ಇತ್ತು. tirupathi ವೆಂಕಟರಮಣ ತಿಮ್ಮಪ್ಪನ ಮೇಲೆ ಒಂದು ಹಾಡು ನಡೀತಾ ಇತ್ತು ಶೂಟಿಂಗು. ನಾನು ಬಂದಾಗ ಬನ್ನಿ ಬಾಬ್ಜಿ ಅವರೇ, ನನಗೆ ಬಾಬ್ಜಿ ಅಂತ ಕರೀತಾರೆ, ಬನ್ನಿ ಬಾಬ್ಜಿ ಅವರೇ ಅಂತಂದರು. ಹೋದೆ. ಹೋದ ತಕ್ಷಣ ಬಾಬ್ಜಿ ಅವ್ರು ಬಂದಿದ್ದಾರೆ, ಊಟದ ವ್ಯವಸ್ಥೆ ಮಾಡಿ ಅಂತಂದರು ಕರೆದು ಹುಡುಗನಿಗೆ. ಅಯ್ಯೋ ಪಾಪ, ಇದೇನು ನನಗೋಸ್ಕರ ಊಟ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಬನ್ನಿ ಊಟಕ್ಕೆ ಹೋಗೋಣ ಅಂತಂದರು. ಅಲ್ಲಿ ಹೋಗಿ ಊಟಕ್ಕೆ ಅಲ್ಲಿ ಹೋಗಿ ಟೇಬಲ್ ಕಡೆ ನೋಡಿದ್ರೆ ಎರಡು ಎಲೆ ಹಾಕಿದ್ದಾರೆ. ನಾನು ಎರಡು ಎಲೆ ಯಾಕೆ ಹಾಕಿದ್ದಾರೆ ಅಂತ ನಾನು ನೋಡಿದೆ. ಒಂದು ಎಲೆ ನನಗೋಸ್ಕರ ಇಟ್ಟಿದ್ದಾರೆ, ಇನ್ನೊಂದು ಎಲೆ ಬಿ ಆರ್ ಪಂತುಲು ಅವ್ರು ಇಟ್ಕೊಂಡಿದ್ದಾರೆ. ಸಾರ್ ನೀವು ಊಟ ಮಾಡಲಿಲ್ವಾ ಅಂತ ಅಂದೆ. ಅದು ಹೇಗ್ರಿ ಊಟ ಮಾಡ್ತೀನಿ, ನಿಮಗೆ ನಾನು ಊಟಕ್ಕೆ ಕರೆದು, ನೀವು ನಮ್ಮ ವಿತರಕರು, ನಾವು ನಮ್ಮ ಹಂಚಿಕೆದಾರರು, ನೀವು ನಿಮಗೆ ಬಿಟ್ಟು ನಾನು ಹೇಗೆ ಊಟ ಮಾಡಲಿ ಅಂತ. ನನಗೆ ಇಷ್ಟು ಸಂಕೋಚ ಆಗೋಯ್ತು. ನನಗೆ ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು, ಲೇಟಾಗಿ ಬಂದಲ್ಲ, ನನಗೆ ಗಮನಿಸ್ತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿದೆ. ಆದರೆ ಈ ಮಹಾನುಭಾವ ನನಗೋಸ್ಕರ ಕಾಯ್ತಾ ಇದ್ದಾನೆ ಊಟಕ್ಕೋಸ್ಕರ ಅಂತ ಹೇಳಿ ಬಹಳ ನಾನು ತಲೆ ತಗ್ಗಿಸ್ಕೊಂಡ್ಬಿಟ್ಟೆ. ಆ ದಿವಸ ನಾನು ಮರೀಲಿಕ್ಕೆ, ನನ್ನ ಜನ್ಮದಲ್ಲಿ ಇರೋ ತನಕ ಬಿ ಆರ್ ಪಂತುಲು ಅವರು ಮರೀಲಿಕ್ಕೆ ನಾನು ಆಗಲ್ಲ ಅಂತ ಮಹಾನುಭಾವ ಮನುಷ್ಯ. ಎಂತೆಂಥ ಪಿಕ್ಚರ್ ಕೊಟ್ಟರು ಅವರು. ಸ್ಕೂಲ್ ಮಾಸ್ಟ್ರು, ಗಾಳಿಗೋಪುರ, ದುಡ್ಡೇ ದುಡ್ಡಪ್ಪ, ಎಮ್ಮೆ ಮಣ್ಣ ಚೂರಿ ಚಿಕ್ಕಣ್ಣ
ಇದಕ್ಕೆ ಮುಂದುವರೆದು ಬಾಬ್ಜಿ ಬಾಬ್ಜಿ ಇದಕ್ ಮುಂದುವರೆದು ಒಂದು ಪಿಕ್ಚರ್ ಬೆಂಗಳೂರಲ್ಲಿ ಯಾವ್ದು ಥಿಯೇಟರ್ ಸಿಕ್ಕಿಲ್ಲ ರಿಲೀಸ್ ಆಗಕ್ಕೆ ಅಂದ್ರೆ ನಿಮ್ ಫಾದರ್ ಕೇಳಿ ಅವ್ರು ಹೇಳಿದ್ದಲ್ಲ, ಫಟ್ನಿ ರಿಲೀಸ್ ಮಾಡೋ ಪಿಕ್ಚರ್ನ.
ಬಾಂಬೆ ಕರ್ನಾಟಕ ಫಸ್ಟ್ ನಾನು ಹೇಳಿ ಎಮ್ಮೆ ತಮ್ಮಣ್ಣ, ಆಮೇಲೆ ಬೀದಿ ಬಸವಣ್ಣ ನಾವು ಬೆಂಗಳೂರಿಗಂತ ಮುಂಚೆನೆ ಬಿಡುಗಡೆ ಮಾಡಿದೀವಿ ಅಲ್ಲಿ ಹುಬ್ಳಿ ಏರಿಯಾಗೆ.
ಹ್ಮ್
ಅಂತ ಪಿಕ್ಚರ್ಗಳು ಗಂಡೊಂದು ಹೆಣ್ಣಾರು, ಒಂದೊಂದು ಮುತ್ತು ಒಂದೊಂದು ಮುತ್ತು ಅಂತ ಪಿಕ್ಚರ್ಗಳವೆಲ್ಲ.
ಅಂದ್ರೆ ಅವ್ರಿಗೆ ಅವ್ರು ಮಾಡೋ ಸಿನಿಮಾದಲ್ಲಿ ಅವ್ರಿಗೆ ನಂಬಿಕೆ ಇರ್ತಾ ಇತ್ತು.
ಆ ಅಂದ್ರೆ ನಂಬಿಕೆ ಒಂದು ಇರ್ತಿತ್ತು, ಪ್ರೀತಿ ಪ್ರೀತಿ ಒಂದು ಇರ್ತಿತ್ತು, ಪ್ರೀತಿ
ಅವ್ರಿಗೆ ಅವ್ರು ಮಾಡೋ ಸಿನಿಮಾದಲ್ಲಿ ಅವ್ರಿಗಷ್ಟು ನಂಬಿಕೆ, ಯಾವತ್ತಿದ್ರು ನನ್ನ ಪಿಕ್ಚರ್ ನೋಡ್ತಾರೆ ಜನ, ನಾ ಕತೆ ಚೆನ್ನಾಗಿ ಹೇಳ್ತೀನಿ ಅನ್ನೋ ಒಂದು ಅವರಲ್ಲಿ ಆ ಮನೋಭಾವನೆ ಇತ್ತು.
ಚೆನ್ನಾಗಿರ್ಬೇಕು.
ಇಲ್ಲ, ನಾನು ಇಂಪಾರ್ಟೆಂಟ್ ಬೇಕಾದ ಕತೆ ಹೇಳ್ತೀನಿ ಸಿನಿಮಾನ.
ಆ ಕಾಲದಲ್ಲಿ.
Chitraloka, Chitraloka.